ಸೂಪರ್, ತುಂಬ ಟೇಸ್ಟಿ. ನನಗಂತೂ ತುಂಬ ಇಷ್ಟ ಮಾವಿನ ಹಣ್ಣು ಅಂದರೆ. ಫ್ರೆಂಡ್ಸ್, ಇದು ಸುಮಾರು ಒಂದು ಮೂವತ್ತಾರು ಮಾವಿನಕಾಯಿ ಇದೆ. ಅಂದರೆ ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ ಎಲ್ಲ ಇದೆ. ಇದು ಕೇಸರ್ ಮಾವಿನಕಾಯಿ, ಆರ್ಗ್ಯಾನಿಕ್ಕು. ನಾನು ಬಾಕ್ಸಲ್ಲಿ ಕೊಟ್ಟಿದ್ದರು, ಅದನ್ನು ಹೀಗೆ ಬಾಕ್ಸಲ್ಲಿ ಬೇರೆ ಬೇರೆ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಎರಡು ಮೂರು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Welcome to my channel. Friends, ಈಗ ನೀವು ನೋಡಿದ್ರಲ್ಲ ಇಷ್ಟೊಂದು ಮಾವಿನ ಹಣ್ಣು, ಅದಿನ್ನೂ ಹಣ್ಣಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಾಯಿ ಇದೆ, ಅಂದರೆ ಹಸಿರಾಗಿದೆ. ಇದು ಇಷ್ಟೆಲ್ಲ ಎಲ್ಲಿಂದ ಬಂತು ಅಂದರೆ ಹೇಗೆ ನೀವು ಇಷ್ಟೆಲ್ಲ ನೀವು ಒಂದೇ ಸರಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದ ಅಂತ ಕೇಳ್ಬೋದು. ಅಲ್ಲ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ನಮ್ಮ ನಮ್ಮ ಯಜಮಾನ್ರ ಆಫೀಸಲ್ಲಿ ಕೊಟ್ಟಿರೋದು. ಎಲ್ಲರಿಗೂ ಆಫೀಸರ್ಸಿಗೆ ಅಂದರೆ ಸ್ಟಾಫ್ಗಳಿಗೆ ಪ್ರತಿ ವರ್ಷವೂ ಎಲ್ಲ ವರ್ಷವೂ ಆಲ್ಮೋಸ್ಟು ಒಂದು ಮೂರರಿಂದ ನಾಲ್ಕು ಡಜನ್ನು ಅಥವಾ ಒಂದು ಐದು ಆರು ಕೆ ಜಿ ಲೆಕ್ಕ ಮಾವಿನ ಹಣ್ಣು ಕೊಡ್ತಾರೆ. ಈ ವರ್ಷವೂ ಹಾಗೆ ಐದಾರು ಕೆ ಜಿ ಅಲ್ಲ, ಆಲ್ಮೋಸ್ಟ್ ಒಂದು ಹತ್ತು ಕೆ ಜಿ ಇರ್ಬೋದು, ಎಂಟರಿಂದ ಹತ್ತು ಕೆ ಜಿ ಇರ್ಬೋದೇನೋ. ದೊಡ್ಡ ದೊಡ್ಡ ಹಣ್ಣು ಕಾಯಿ ಕೊಡ್ತಾರೆ, ಮರದಿಂದ ಕಿತ್ತಿದ್ದನ್ನು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆಲ್ಮೋಸ್ಟು ಒಂದು ಮೂವತ್ತು ನಲವತ್ತು ಕಾಯಿ. ಲಾಸ್ಟ್ ಇಯರ್ ಅಂತೂ ಒಂದು ಸೆವೆಂಟಿ ಫೈವ್ ಕಾಯಿ ಇತ್ತು, ಈ ಸರಿ ಸ್ವಲ್ಪ ಕಡಿಮೆ ಇದೆ. ತುಂಬ ಟೇಸ್ಟಿ ಕೇಸರ್ ಮಾವು ಇದು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಹಿ ಇರುತ್ತೆ. ಕೇಸರ್ ಮಾವು ಗುಜರಾತಲ್ಲಿ ಫೇಮಸ್ಸು. ಇದು ಅವರ ನಮ್ಮ ಇವರ ಕಂಪ್ನಿಯವ್ರದ್ದು ಸಾವಿರಾರು ಎಕರೆ ಜಾಗದಲ್ಲಿ ಮಾವಿನ ಪ್ಲ್ಯಾಂಟ್ಸ್ ಇದೆಯಂತೆ, ಮಾವಿನ ಮರ ಅಂದರೆ ಬರೀ ಕೇಸರ್ ಮಾವೇ. ಅದು ಎಲ್ರಿಗೂ ಹೀಗೆ ಕಂಪ್ನಿಯಲ್ಲಿ ಎಲ್ರಿಗೂ ಹಂಚ್ತಾರಂತೆ ಅವರು. ಪ್ರತಿಯೊಬ್ಬರಿಗೂ ಆಫೀಸರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹೀಗೆ ಒಂದೊಂದು ಬಾಕ್ಸಲ್ಲಿ ಕೊಟ್ಟು ಕಳಿಸ್ತಾರೆ, ಫುಲ್ ಒಂದು ಬಾಕ್ಸ್ ತುಂಬ. ಅದಾದಮೇಲೆ ಏನು ಮಾಡ್ತಾರೆ ಅಂದರೆ, ಮಧ್ಯಾಹ್ನ ಪ್ರತಿದಿನ ಲಂಚಲ್ಲೂ ಸಹ ಕ್ಯಾಂಟೀನಲ್ಲಿ ಪ್ರತಿದಿನ ಮಾವಿನ ಹಣ್ಣಿನ ಶೀಕರ್ಣಿ ಇರುತ್ತಂತೆ, ಆಮ್ರಸ್ ಅಂತ ಹೇಳ್ತಾರೆ. ಮಾವಿನ ಹಣ್ಣಿನ ಶೀಕರ್ಣಿನೂ ಇರುತ್ತಂತೆ. ಎಷ್ಟು ಇದು ಅಲ್ವಾ, ಕೇಸರ್ ಮಾವು ಅಂತೂ ತುಂಬ ಟೇಸ್ಟಿ. ನಾನು ಒಂದು ಅದಿನ್ನೂ ಕರೆಕ್ಟಾಗಿ ಹಣ್ಣು ಆಗಿಲ್ಲ, ಇನ್ನೂ ನೀಟಾಗಿ ಅಂದರೆ ಚಂದ ಹಣ್ಣಾದ್ರಂತೂ ಎಷ್ಟು ಸ್ವೀಟ್ ಇರುತ್ತೆ. ಮನೆಯೆಲ್ಲ ತುಂಬ ಘಮ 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 ಅಷ್ಟು ವಾಸನೆ ಬರುತ್ತೆ, ಸ್ಮೆ ಅಂದರೆ ಸುವಾಸನೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಈ ಒಂದು ಹದಿನೈದು ದಿವಸದ ಹಿಂದೆ ಒಂದು ಟ್ವೆಂಟಿ ಕೆ ಜಿ ಖರೀದಿ ಮಾಡ್ಕೊಂಡು ಬಂದಿದ್ವಿ. ಹೀಗೆ ಇಲ್ಲಿ ಜುನಾಗಢ ಆಮ್ ಅಂತ, ಜುನಾಗಢ ಗಿರ್ನಾರ್ ಅಂತ, ಗಿರ್ ಗಿರ್ರಿಂದ ಬರೋದು ಗಿರ್ನಾರ್ ಆಮು ಅಥವಾ ಜುನಾಗಢ ಮ್ಯಾಂಗೋ ತುಂಬ ಫೇಮಸ್ ಅದು ಕೇಸರಿಗೆ. ಅಲ್ಲಿಂದನೇ ನಾವು ಒಂದು ಸ್ವಲ್ಪ ಯಾರ ಹತ್ರ ಬೇರೆಯವ್ರ ಹತ್ರ ಹೇಳಿ ಆರ್ಗ್ಯಾನಿಕ್ ಮಾವಿನಕಾಯಿನೇ ತರಿಸಿದ್ವಿ ಕೇಸರು. ಅದು ಮೊನ್ನೆ ಅಷ್ಟೇ ಖಾಲಿ ಆಯಿತು, ಟ್ವೆಂಟಿ ಕೆ ಜಿ ಫ್ರೆಂಡ್ಸ್. ಅಷ್ಟು ಒಂದು ಹತ್ತು ಹನ್ನೆರಡು ದಿವಸದಲ್ಲಿ ಖಾಲಿ ಮಾಡಿದ್ವಿ, ಕಾಯಿನೇ ತರಿಸಿದ್ವಿ ಆರ್ಗ್ಯಾನಿಕ್ಕು, ತುಂಬ ಚೆನ್ನಾಗಿತ್ತು. ಈಗ ಮತ್ತೆ ಮೊನ್ನೆ ಅಷ್ಟೇ ಕೊಟ್ಟು ಕಳಿಸಿದ್ದಾರೆ, ಕಂಪ್ನಿ ಕಡೆಯಿಂದ ಬಂದಿದೆ ಇದು. ಇನ್ನೂ ಒಂದು ನಾಲ್ಕೈದು ದಿವಸದಲ್ಲಿ ಖಾಲಿ ಆಗುತ್ತೆ. ನಮ್ಮ ಮನೇಲಿ ತುಂಬ ಮಾವಿನ ಹಣ್ಣು ತಿಂತೀವಿ. ಸೀಸನ್ ಬಂತು ಅಂದರೆ ಇನ್ನು ಜೂನ್ ಎಂಡ್ ಇಲ್ಲಿ ಇಲ್ಲೆಲ್ಲ ಮಳೆಗಾಲ ಬೇಗ ಸ್ಟಾರ್ಟ್ ಆಗಲ್ಲ ಅಲ್ವಾ, June end July first week ತನಕನೂ ಮಾವಿನಕಾಯಿ ಚೆನ್ನಾಗಿರೋ ಹಣ್ಣು ಸಿಗುತ್ತೆ. ಕೇಸರ್ ಆಮೇಲೆ ಜೂನ್ ಫಸ್ಟ್ ವೀಕಲ್ಲಿ ಬೇಗ ಇದಾಗ್ಬಿಡುತ್ತೆ, ಖಾಲಿಯಾಗಿರುತ್ತೆ. ಅಂದರೆ ಜೂನ್ ಸೆಕೆಂಡ್ ವೀಕ್ ಅನ್ನೋ ತನಕ ಮುಗ್ದಿರುತ್ತೆ ಅನಿಸುತ್ತೆ. ಬೇರೆ ಬೇರೆ ಹಣ್ಣುಗಳೆಲ್ಲ ಬರುತ್ತೆ. ಹೀಗೆ ಒಟ್ಟು ನಮ್ಮನೇಲಿ ಮಾವಿನ ಹಣ್ಣು ಸೀಸನ್ ಮುಗಿಯೋ ತನಕನೂ ನಮ್ಮಲ್ಲಿ ಮಾವಿನ ಹಣ್ಣು ಇರುತ್ತೆ. ಈಗ ಇದು ಹಣ್ಣಾಗಿದೆ, ನಾನು ಹೇಗೆ ಇದಿನ್ನೂ ಚೆನ್ನಾಗಿ ಹಣ್ಣಾಗೋ ತನಕ ನಮ್ಗೆ ತಡ್ಕೊಳಕ್ಕಾಗಲ್ಲ, ಆವಾಗವಾಗ ತಿಂತಾ ಇರ್ತೀವಿ ಕಟ್ ಮಾಡ್ಕೊಂಡು. ಈಗಲೇ ಎರಡು ಹಣ್ಣು ಕಟ್ ಮಾಡಾಗಿದೆ. ನಾನು ಈಗ ನಿಮಗೊಂದು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಕಲರ್ ಅಂತೂ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟು ಹಾಗೆ. ಮ್ಯಾಂಗೋ ಜ್ಯೂಸ್ ಮಾಡ್ತೀನಿ, ಮ್ಯಾಂಗೋ ರಸ್ ಅಂದರೆ ಆಮ್ ರಸ್ ಅಂತ ಹೇಳ್ತಾರೆ ಇಲ್ಲಿ, ನಾವು ಶೀಕರ್ಣಿ ಅಂತ ಹೇಳ್ತೀವಲ್ವ, ಅದನ್ನು ಮಾಡ್ತೀವಿ. ಆಮೇಲೆ ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ತೀವಿ, ಮ್ಯಾಂಗೋ ಶೀರಾ ಮಾಡ್ತೀವಿ. ಎಲ್ಲ ಒಂದಕ್ಕಿಂತ ಒಂದು ಮಾವಿನ ಹಣ್ಣಿತ್ತು ಅಂದರೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಅದು ಮಕ್ಕಳಿಂದ ಹಿಡಿದು ಎಷ್ಟೇ ವಯಸ್ಸಾದವರಾದರೂ ಮಾವಿನ ಹಣ್ಣನ್ನು ಇಷ್ಟಪಡ್ತಾರಲ್ವ. ನಾನು ಅದು ಒಂದು ಹಣ್ಣು ನಿಮಗೆ ಸ್ವಲ್ಪ ಜಾಸ್ತಿ ಇನ್ನೂ ಕಲರ್ ಬಂದಿಲ್ಲ, ಅದನ್ನೇ ನಾನು ನಿಮ್ಗೆ ನಿಮಗೆ ತೋರಿಸ್ತೀನಿ. ಇದು ಆರ್ಗ್ಯಾನಿಕ್ಕು ಫ್ರೆಂಡ್ಸ್, ಇದಕ್ಕೆ ಯಾವುದೇ ಒಂದು ಔಷಧಿನ ಹೊಡೆದಿರೋಲ್ಲ, ಆರ್ಗ್ಯಾನಿಕ್ ಮರದಿಂದ ಕಿತ್ಕೊಂಡು ಬಂದಿದ್ದಾಗಿರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಬೇಗ ಸ್ವಲ್ಪ ಹಾಳಾಗೋ ಚಾನ್ಸ್ ಇರುತ್ತೆ, ಯಾಕೆಂದರೆ ಔಷಧಿ ಹೊಡೆದಿರಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಗ ಹಾಳಾಗೋದು ಇರುತ್ತೆ. ಬಟ್ ಅಷ್ಟೇನು ಹಾಳಾಗಲ್ಲ, ನಾವು ಅಷ್ಟರಲ್ಲಿ ಖಾಲಿನೂ ಮಾಡಿಬಿಡ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಒಂದು ತೋರಿಸ್ತೀನಿ ನಿಮಗೆ. ನಾನು ನಿಮಗೆ ಈ ಹಣ್ಣನ್ನು ಅಷ್ಟೊಂದು ಇನ್ನೂ ನೋಡಿ ಇದಾಗಿಲ್ಲ, ಸ್ವಲ್ಪ ಇಲ್ಲೊಂದು ಚೂರು ಕಪ್ಪಾಗ್ತಾ ಇದೆ, ಅದಕ್ಕೆ ಇದನ್ನು ಕಟ್ ಮಾಡ್ತಿದ್ದೀನಿ. ಇನ್ನೂ ಫುಲ್ ಹಣ್ಣು ಆಗಬೇಕು, ಇನ್ನೂ ಎರಡು ದಿನ ಬೇಕು. ಇದು ಇಷ್ಟು ಗ್ರೀನ್ ಕಲರ್ ಇದೆ, ಆದರೂ ಇದನ್ನು ನಾನು ತೊಳ್ಕೊಂಡು ಬಂದಿದ್ದೀನಿ ಚೆನ್ನಾಗಿ. ಇದನ್ನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ, ಒಳಗಡೆ ಕಲರ್ ಹೆಂಗಿದೆ ಅಂತ ನೋಡೋಣ. ಸಿಹಿನೂ ಅಷ್ಟೇ ಇರುತ್ತೆ, ಇಷ್ಟು ಗ್ರೀನ್ ಇದ್ರೂ ಸಿಹಿ ಇರುತ್ತೆ ಫ್ರೆಂಡ್ಸ್. ಕಟ್ ಮಾಡಿ ತೋರಿಸ್ತೀನಿ ನೋಡಿ ಕಲರ್. ಈಗ ಇನ್ನೂ ಇಷ್ಟು ಈಗಲೇ ಇಷ್ಟು ಕಲರ್ ಬಂದಿದೆ, ಇನ್ನು ಎರಡು ದಿನ ಹೋದರೆ ತುಂಬ ಕಲರು, ಇಡೀ ಮನೆಯೆಲ್ಲ ಸುವಾಸನೆ ಘಮ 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 ಅಂತ ಮಾವಿನ ಹಣ್ಣಿಂದ ಎಲ್ಲಿದ್ದರೂ ಗೊತ್ತಾಗ್ಬಿಡುತ್ತೆ ಮಾವಿನ ಹಣ್ಣಿದೆ ಅಂತ. ಅಷ್ಟು ಈಗಲೇ ಇಷ್ಟು ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರ್, ತುಂಬ ಟೇಸ್ಟಿ. ನನಗಂತೂ ತುಂಬ ಇಷ್ಟ ಮಾವಿನ ಹಣ್ಣು ಅಂದರೆ. ಮಾವಿನ ಹಣ್ಣು ಸೀಸನ್ ಮುಗಿದ ಮೇಲೆ ಒಂದು ಎರಡು ದಿನ ಊಟನೇ ಸೇರಲ್ಲ ಗೊತ್ತಾ, ಮಾವಿನ ಹಣ್ಣು ಖಾಲಿ ಆಯ್ತಲ್ಲ ಅಂತ ಬೇಜಾರು. ತುಂಬ ತಿಂತೀವಿ ನಮ್ಮನೇಲಿ ಎಲ್ಲರೂ ಹಾಗೆ, ತುಂಬ ಮಾವಿನ ಹಣ್ಣು ತಿಂತೀವಿ. ಮಾವಿನ ಹಣ್ಣು ಸೀಸನ್ ಬಂದಾಗ ತಿಂದ್ಬಿಡೋದು, ಒಂದು ಎರಡು ತಿಂಗಳ ಇರುತ್ತೆ ಅಲ್ವ, ತಿಂದ್ಬಿಡೋದು. ಆಮೇಲೇನು ವರ್ಷ ಇಡೀ ಕಾಯ್ತಾ ಇರಬೇಕು ನಾವು, ಇನ್ನು ಮತ್ತೆ ಮಾವಿನ ಹಣ್ಣು ಸೀಸನಿಗಾಗಿ ನೆಕ್ಸ್ಟ್ ಇಯರೇ ಬರೋ ಬರೋದು. ಅಲ್ಲಿ ತನಕ ನಾವು ತಿಂದು ಮುಗಿಸೋಡು ಮುಗಿಸ್ಬಿಡೋದು. ನಮ್ಮಲ್ಲಂತೂ ಹಾಗೆ ಪ್ರತಿದಿನ ಮಾವಿನ ಹಣ್ಣು ಇದ್ದೇ ಇರುತ್ತೆ. ಅದನ್ನು ಹೀಗೆ ಕಟ್ ಮಾಡ್ಕೊಂಡು ತಿಂತೀವಿ. ಶೀಕರ್ಣಿ, ಜ್ಯೂಸು ಏನಾದರೂ ಒಂದಿರುತ್ತೆ, ಒಟ್ಟು ಮಾವಿನ ಹಣ್ಣು ಬೇಕು. ಊಟ ಆದಮೇಲೆ, ಊಟಕ್ಕಿಂತ ಮೊದಲು, ಹೀಗೆ ದಿನದಲ್ಲಿ ಸುಮ್ಮನೆ ತಿನ್ನೋದಿದ್ರು ಒಂದು ಐದಾರು ಹಣ್ಣು ಖಾಲಿ ಮಾಡ್ತೀವಿ, ಅಷ್ಟು ಇಷ್ಟ. ನಿಮಗೂ ಹಾಗೆ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಎಲ್ಲರ ಮನೇಲೂ ಈಗ ಮಾವಿನ ಸೀಸನಲ್ಲಿ ಯಾರ ಮನೇಲೂ ಮಾವಿನ ಹಣ್ಣು ಇರಲ್ಲ ಅಂತಿಲ್ಲ, ಎಲ್ಲರ ಮನೇಲೂ ತಂದ್ಕೊಂಡು ತಿಂತಾರೆ. ಎಲ್ರಿಗೂ ಇಷ್ಟನೇ ಮಾವಿನ ಹಣ್ಣು. ಸೀಸನಲ್ಲಿ ಸಿಗೋದು ಫ್ರೂಟ್ ಅಲ್ವಾ, ಅದರಲ್ಲೂ ಮಾವಿನ ಹಣ್ಣು ಅಂದರೆ ಹಣ್ಣುಗಳ ರಾಜ, ತುಂಬ ಇಷ್ಟ ಎಲ್ರಿಗೂ. ಸೊ ನಿಮಗೆ ನೀವು ಯಾವ ಹಣ್ಣು ಇಷ್ಟ ಅಂತ ಹೇಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ಸಣ್ಣದ ಒಂದು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಹೊಸದಾಗಿ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.